ಎಲ್ಲರಿಗೂ ನಮಸ್ಕಾರ. ಬಲ ಕಾಂಗ್ರೆಸ್ ಪಾರ್ಟಿಗೆ, ಬಲ ಕೊತ್ತೂರು ಮಂಜಣ್ಣಗೆ. ಎಲ್ರಿಗೂ ಹೊಟ್ಟೆ ಹಸಿದಿರ್ಬೋದು, ಕ್ಷಮಿಸಬೇಕು. ಬೇಗ ಬೇಗ ಮುಗಿಸ್ಬಿಡ್ತೀವಿ. ಮೇಯ್ನ್ ವಿಷಯನೇ ಹೇಳಕ್ಕೆ ಇನ್ನೂ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಲೇಟ್ ಆಯಿತು. ಬೇಜಾರು ಮಾಡ್ಕೊಬೇಡಿ, ಎಲ್ಲರೂ ಕ್ಷಮಿಸಿ. ನೇರವಾಗಿ ನಾನು ವಿಷಯಕ್ಕೆ ಬಂದ್ಬಿಡ್ತೀನಿ. ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ಕ್ಷಮಿಸಬೇಕು, ಟೈಮು ಜಾಸ್ತಿ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ನನ್ನ ಅಕ್ಕ ತಂಗಿಯರೇ, ತಾಯಿಯಂದಿರೇ ಮತ್ತು ಪತ್ರಿಕಾ ಮಿತ್ರರೇ, ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಲೀಡರ್ಗಳೇ, ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣಾ ಅಂಗವಾಗಿ ಇವತ್ತು ಈ ದಿನ ಪೂರ್ವಭಾವಿ ಸಭೆ. ಪೂರ್ವಭಾವಿ ಸಭೆ ಅಂದರೆ ಈ ಕಾರ್ಯಕ್ರಮವನ್ನು ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಒಂದು ಸಲಹೆ ಸೂಚನೆಗಳನ್ನು ಮತ್ತು ನಿಮಗೆ ನಿಮ್ಮ ಪಾತ್ರ ಏನು, ಅವತ್ತು ನೀವೇನು ಕೆಲಸ ಮಾಡಬೇಕು ಅನ್ನೋದು ಇವತ್ತು ನಾವಿಲ್ಲಿ ಕರೆದಿರೋದು. ನೀವು ಮೇಯ್ನು ಈ ಕಾರ್ಯಕ್ರಮಕ್ಕೆ ದೀರ್ಘ ಸುಮಂಗಲಿ ಭವ ಅಂತ ಹೆಸರಿಟ್ಟಿದ್ದೀವಿ. ಈ ಕಾರ್ಯಕ್ರಮದ ಮೇಲೆಗೆ ಈ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ನಿಮ್ಮ ಎಲ್ಲ ಆಶೀರ್ವಾದದೊಂದಿಗೆ, ನಮ್ಮ ಮುಖಂಡರ ಎಲ್ಲ ಆಶೀರ್ವಾದದೊಂದಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಮತ್ತು ಮನೆ ಮನೆಗೂ ನಾನೇ ಬಂದು ನಿಮಗೆ ಅರಿಶಿನ ಕುಂಕುಮವನ್ನು ಕೊಡ್ತೀನಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗ ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ ಇಲ್ಲಿ ನೀವು ಬಂದಿದ್ದೀರಾ, ಒಂದು ಹಳ್ಳಿ ಕೂಡ ಬಿಡದಿರ ನಾವು ಫೋನ್ ಮಾಡಿ ತಿಳಿಸಿದೀವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಮತ್ತು ಎಲ್ಲ ಕಾರ್ಯಕ್ರಮ ಕೂಡ ನಮ್ಮ ಅಧ್ಯಕ್ಷರ ಜೊತೆಗೆ ಮುಖಂಡರು ಕೂಡ ತುಂಬ ಸಹಕಾರ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಮ್ಮ ತಂದೆಗೆ ಸಮನಾದಂಥ ನೀಲಕಂಠನವರು ತುಂಬ ಶ್ರಮ ವಹಿಸ್ತಾ ಇದ್ದಾರೆ. ಕೆಲವರು ಹೇಳ್ಬೋದು, ಈ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕಾದ್ರೆ ಎಷ್ಟು ಶ್ರಮ ಬರಬೇಕು, ಎಷ್ಟು ಫೋನ್ಗಳು ಮಾಡಬೇಕು, ಏನೇನು ಮಾಡಬೇಕು ಅಂತ ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಕೆಲವರು ಹೇಳ್ತಾರೆ ಏನೋ ಕಾರ್ಯಕ್ರಮ ಅಂತ. ಈ ಕಾರ್ಯಕ್ರಮಗಳು ಮಾಡಬೇಕಂತಂದ್ರೆ ಯಾವುದು ಟೀಕೆ ಇಲ್ಲದೆ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ. ಆದ್ರಿಂದ ನನಗೆ ಸಾಥ್ ಕೊಟ್ಟು ನಮ್ಮ ನೀಲಕಂಠನವರು ಮತ್ತು ಮುಖಂಡರವರೆಲ್ಲ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೀವಿ. ಸುಮಾರು ಈ ಕಾರ್ಯಕ್ರಮಕ್ಕೆ ಹತ್ತರಿಂದ ಹದಿನೈದು ಸಾವಿರನ್ನ ನಾವು ಇಟ್ಕೊಂಡಿದ್ದೀವಿ. ಪ್ಲೇಸ್ ಬಂದು ನಮ್ಮ ಗಂಗಿರೆಡ್ಡಣ್ಣವರ ಮಾರ್ಕೆಟ್ ಕಪ್ಪಲ್ಮುಡಿ ಹತ್ರ ತಮ್ಮ ಎಂ ಜಿ M okay M G six M G six ಇಲ್ಲಿ ಕಪಲ್ಮಡಿಗೆ ಹತ್ರ ಇದೆ ಪ್ಲೇಸು. ಆ ಪ್ಲೇಸ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ನಾವು. ಇವತ್ತು ಸುಮಂಗಲಿ ದೀರ್ಘ ಸುಮಂಗಲಿ ಭವದ ಒಂದು ಕಾರ್ಯಕ್ರಮ ಜೊತೆಗೆ ಹತ್ತಿರದಲ್ಲಿ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ನಗರಸಭೆ ಎಲೆಕ್ಷನ್ಗಳಿದೆ. ಗ್ರಾಮ ಮಟ್ಟದಲ್ಲಿ ನಮ್ಮ ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ಆ ಎಲೆಕ್ಷನ್ಗಳನ್ನು ಗೆಲ್ಲಕ್ಕಾಗುತ್ತೆ. ಮುಂದಿನ ದಿನಗಳಲ್ಲಿ ಈಗ ಮೂವತ್ತು ಪರ್ಸೆಂಟ್ ಅಂತ ಹೇಳ್ತಾ ಇದ್ರು. ಗ್ರಾಮ ಪಂಚಾಯತಿಗಳು, ಟಿ ಪಿ ಎಸ್ಗಳೆಲ್ಲ ಐವತ್ತು ಪರ್ಸೆಂಟ್ ಮೇಲೆ ಬರುತ್ತೆ ನಿಮಗೆ ರಿಸರ್ವೇಶನ್. ಆಕ್ಚುಲಿ ಈಗ ಈ ಎಲೆಕ್ಷನ್ ಇಲ್ಲೇ ಇರ್ಬೋದು ಎಷ್ಟೋ ಜನ ಮುಂದೆ ಗ್ರಾಮ ಪಂಚಾಯತಿಯಲ್ಲಾಗಿರ್ಬೋದು, ತಾಲೂಕು ಪಂಚಾಯತಿಯಲ್ಲಾಗಿರ್ಬೋದು, ಎಲ್ಲರೂ ನೀವು ನಿಂತು ಗೆಲ್ಬೋದು. ಈಗ ಗ್ರಾಮ ಮಟ್ಟದಲ್ಲಿ ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ಮುಂದೆ ನಾವು ಎಲೆಕ್ಷನ್ಗಳನ್ನು ಗೆಲ್ಲಕ್ಕಾಗುತ್ತೆ. ಆದ್ರಿಂದ ನೀವು ಇಲ್ಲೆಲ್ಲ ಬಂದಿರೋರೆಲ್ಲ ಲೀಡರ್ಗಳಂತ ನಾವು ಕನ್ಸಿಡರ್ ಮಾಡ್ತೀವಿ. ಈಗ ನೀವು ಎಲ್ಲ ಲೀಡರ್ಗಳೇ ಇಲ್ಲಿ ನಮಗೆ. ನಿಮ್ಮನ್ನೇ ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ಗಳಾಗಿರ್ಬೋದು, ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮನ್ನೇ ಮುಂದೆ ಇಟ್ಟುಕೊಂಡು ನಾವು ಮಾಡೋದು. ಅದಕ್ಕೋಸ್ಕರನೇ ನಿಮ್ಮನ್ನು ಇಲ್ಲಿಗೆ ಕರೆದಿರೋ ವಿಷಯ. ನಿಮ್ಮ ಮುಖಾಂತರನೇ ಏನೇ ವಿಷಯ ಇದ್ರು ನಿಮ್ಮ ಮುಖಾಂತರನೇ ನಾವು ಬೇರೆ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ. ನಿಮಗೆ ಒಂದು ಪಟ್ಟಿ ಮಾಡ್ಕೊಂತೀವಿ. ನಮ್ಮ ಆಫೀಸಲ್ಲಿ ಎಲ್ಲ ನಿಮ್ಮ ಫೋನ್ ನಂಬರ್ಗಳ ಸಮೇತ ನಾವು ಒಂದು ಪಟ್ಟಿ ಮಾಡಿಕೊಂಡು ಸಂಘಟನೆ, ಪಕ್ಷವನ್ನು ಸಂಘಟನೆ ಮಾಡೋ ದೃಷ್ಟಿಯಿಂದ ಎಲ್ಲ ಮಾಡ್ತೀವಿ. ಈಗ ತಾವೆಲ್ಲ ತಾಯಿ ಸಮಾನದಲ್ಲಿ, ತಾಯಿ ಜವಾಬ್ದಾರದಲ್ಲಿ ನೀವು ನಿಂತು ಹದಿನೈದು ಸಾವಿರ, ಹತ್ತು ಸಾವಿರ ಜನ, ಹದಿನೈದು ಸಾವಿರ ಜನ ಏನು ಬರ್ತಾರೋ ಅವರಿಗೆ ಅರಿಶಿನ ಕುಂಕುಮ ಕೊಡುವುದು ನೀವು. ಯಾಕಂತಂದ್ರೆ ಹತ್ತು ಜ ಹತ್ತು ಸಾವಿರ ಜನಕ್ಕೂ ಹದಿನೈದು ಸಾವಿರ ಜನಕ್ಕೂ ಎಲ್ಲರೂ ಕೊಡಕ್ಕಾಗಲ್ಲ, ದೊಂಬಿ ಇರುತ್ತೆ. ನಾವು ಅದನ್ನು ಪಂಚಾಯತ್ ಲೆವೆಲ್ ಅಲ್ಲಿ ಒಂದು ಬ್ಯಾಡ್ ಕೇರ್ ಹಾಕ್ಬಿಟ್ಟು ನಾವು ಗ್ರೂಪ್ ವೈಸ್ ಮಾಡಿರ್ತೀವಿ. ನೀವು ತಾಯಿ ಸಮಾನದಲ್ಲಿ ನೀವು ನಿಂತು ನೀವು ಅರಿಶಿನ ಕುಂಕುಮ ಕೊಡ್ಬೇಕು ಅವ್ರಿಗೆ. ನಿಮಗೆ ಈಗ ಹತ್ತು ಸಾವಿರ ಜನ ಬರ್ತಾರಲ್ಲ, ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದು ನೀವು. ನೀವು ಅವ್ರಿಗೆ ತಾಯಿ, ತಂಗಿ, ಅಕ್ಕ ಸಮಾನದಲ್ಲಿ ನಿಂತು ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ಬೇಕು. ಅದಕ್ಕೋಸ್ಕರ ನಿಮ್ಗೆ ಏನು ಅಂತ ವಿಷಯ ಹೇಳ್ತಾ ಇದ್ವಿ. ಈಗ ಒಂದು ಊರಲ್ಲಿ ಇಬ್ಬರು ಮೂರು ಜನ ಬಂದಿದ್ರ ವಾಲಂಟಿಯರ್ಸ್. ಈ ವಾರದಲ್ಲಿ ನಾವೇನ್ ಮಾಡ್ತೀವಿ, ಪಂಚಾಯತಿ ಲೆವೆಲಲ್ಲಿ ನಿಮ್ಮನ್ನು ಗುರುಸಿ ನಿಮ್ಮ ಊರುಗಳಿಗೆ ನಾವೇ ಬರ್ತೀವಿ. ನೀವು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು. ನಿಮಗೆ ಯಾವಾಗ ಕೊಡುವುದು ಅಂತ ಕನ್ಫ್ಯೂಸ್ ಆಗ್ಬೋದು. ನೀವು ನಿಮಗೆ ನಾವು ಹತ್ತು ದಿವಸ ಮುಂದೆ ಮುಂಚೆನೆ ಅರಿಶಿನ ಕುಂಕುಮವನ್ನು ಕೊಡ್ತೀವಿ. ಅದಕ್ಕೆ ನಮ್ಮ ಲೀಡರ್ಗಳಿದ್ದಾರೆ, ನಮಗೆ ದೊಡ್ಡ ಲೀಡರ್ಗಳಿದ್ದಾರೆ ಇಲ್ಲಿ. ಇವ್ರ ಮುಖಾಂತರ ನಿಮಗೆ ಎಲ್ರಿಗೂ ಅರಿಶಿನ ಕುಂಕುಮನು ಹತ್ತು ದಿವಸಗಳ ಮುಂಚೆನೆ ನೋಡಿ, ಎರಡೇ ಕಲರ್ ಕೊಡ್ತೀನಿ ನಾನು, ಎಲ್ರಿಗೂ ಸೇರಿ ಎರಡೇ ಕಲರ್ ಕೊಡ್ತೀನಿ. ಇದನ್ನು ಹೊಲ್ಸ್ಕೊಂಡು ಇದೇನೆ ಉಟ್ಕೊಂಡು ಉಡ್ಕೊಂಡು ಬರ್ಬೇಕು ದಯವಿಟ್ಟು.
ಬೇಜಾರು ಮಾಡ್ಕೋಬೇಡಿ. ಬೇಕಾದ್ರೆ ನೀವು ಏನಪ್ಪ ಚೆನ್ನಾಗಿರೋದಕ್ಕೆ ಇದು ಕೊಟ್ಟಿದಾರ ಇಲ್ಲ ಅಂತ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ನೀವು ಒಂದ್ಸಲ ಕೊಟ್ಬಿಡಿ, ಕೊಟ್ಬಿಡಿ ನೋಡಿ ಒಂದ್ ನಿಮಿಷ. ನೀವು ಓಕೆ, ಎಂಟು ದಿವಸದಲ್ಲಿ ಎಲ್ರಿಗೂ ಇದೇ ಸ್ಯಾರಿ ಕಟ್ಕೊಂಡವ್ರಿಗೂ ಒಂದ್ ನಿಮಿಷ, ಇದೇ ಸ್ಯಾರಿ ಯಾರು ಕಟ್ಕೊಂಡ್ ಬರ್ತಾರೆ ಅವ್ರಿಗೆ ಮಾತ್ರ ಲೀಡರ್ ಮಾಡೋದು. ಯಾಕಂತಂದ್ರೆ ಐಡೆಂಟಿಫಿಕೇಶನ್ ಮಾಡಬೇಕು, ನೀವು ನಿಮ್ಮನ್ನು ಗುರ್ತಿಡಿಬೇಕು, ನಿಮ್ಮನ್ನು ಗುರ್ತಿಡಿಬೇಕು. ನಿಮ್ಮ ಪಂಚಾಯತಿಂದ ಈಗ ನಿಮ್ಮ ಪಂಚಾಯತಿಂದ ಒಂದು ಹತ್ತತ್ತು ಜನ ಬಂದಿದ್ರ, ಇಲ್ಲ ಹದಿನೈದು ಜನ ಬಂದಿರ್ತೀರ, ಒಂದು ಇಪ್ಪತ್ತು ಜನ ಬಂದಿರ್ತೀರ. ನಿಮ್ಮ ಕೆಳಗಡೆ ನಿಮ್ಮ ಕೆಳಗಡೆ ಹತ್ತರಿಂದ ಇಪ್ಪತ್ತು ಜನನ ಒಂದು ಪಟ್ಟಿ ಮಾಡ್ಕೊಳ್ಳಿ. ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ನೀವೇ ಲೀಡರ್. ನಮ್ಗೆ ಇನ್ನ ಯಾವುದೇ ಕಾರ್ಯಕ್ರಮ ಬಂದ್ರು ನಿಮಗೆ ನಾನೇ ಡೈರೆಕ್ಟು, ನಮ್ಮ ಆಫೀಸಿಂದ ಆಗ್ಲಿ ಇಲ್ಲ ನಾನೇ ಆಗ್ಲಿ ನಿಮಗೆ ನೇರವಾಗಿ ಸಂಪರ್ಕದಲ್ಲಿರ್ತೀವಿ, ನೇರವಾಗಿ ಫೋನ್ ಮಾಡ್ತೀವಿ. ಇನ್ನು ಮುಂದಿನ ಕಾರ್ಯಕ್ರಮಗಳು ಯಾವುದೇ ಕಾರ್ಯಕ್ರಮಗಳಾದ್ರೂ ನಮಗೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮಹಿಳಾ ಲೀಡರ್ಗಳು ನಮ್ಮ ತಾಲೂಕಿಗೆ ನೀವೇ. ಅದಕ್ಕೋಸ್ಕರನೇ ಈ ಬಟನ್ ಕೊಡ್ತಾ ಇರೋದು, ನಿಮ್ಮನ್ನ ಗುರ್ತಿಡೋಗೋಸ್ಕರ. ಯಾಕಂದ್ರೆ ಎರಡು ಎರಡೇ ಕಲರ್ ಕೊಡ್ತಾ ಇರೋದು, ನಿಮ್ಮನ್ನ ನಾವು ಗುರ್ತಿಡಿಬೇಕಲ್ವಾ? ಎಲ್ಲಿ ಈಗ ಒಂದೇ ಸಲ ನೋಡಿದ್ರೆ ನಮ್ಗೆ ಗುರ್ತು ಸಿಗಲ್ಲ ಅಲ್ಲಿ. ಆದ್ರಿಂದ ಈ ಬಟ್ಟೆ ಹಾಕೊಂಡಿದ್ರೆ ನಮ್ಗೆ ನಮ್ಮ ಲೀಡರ್ ಅಂತ ಗೊತ್ತಾಗುತ್ತೆ ಅಲ್ಲಿ. ಯಾಕಂದ್ರೆ ಏನಾದ್ರೂ ಕೆಲಸ ಅಲ್ಲಿದ್ರೆ ನಿಮಗೆ ಮುಖಾಂತರ ಮಾಡಿಸ್ತೀವಿ ನಾವು, ಯಾರು ಹೇಳಕ್ಕಾಗಲ್ಲ, ನಿಮ್ಮ ಮುಖಾಂತರ ಕೆಲಸ ಮಾಡ್ಸಕ್ಕೆ ಮಾತ್ರ. ಅಲ್ಲಿ ನಿಮ್ಗೆ ನಾವು ಹೇಳಿದ್ರೆ ಈಗ ಕಲರ್ ಬಟ್ಟೆ ನೋಡ್ಕೊಂಡು ನಾನಲ್ದೆ ನಮ್ಮ ಲೀಡರ್ಗಳಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಈ ಬಟ್ಟೆ ಹಾಕೊಂಡಿದ್ರೆ ನಿಮ್ಗೆ ಹೇಳ್ತಾರೆ, ಅಮ್ಮ ಹಿಂಗ್ ಮಾಡಿ ಹಂಗ್ ಮಾಡಿ ಇದು ಮಾಡಿ ಅಂತ. ನಿಮಗೆ ನಿಮ್ಮ ಜೊತೆಗೆ ಅರಿಶಿನ ಕುಂಕುಮ ಕೊಡುವವರು ನಿಮ್ಮ ಜೊತೆಗೆ ಪೂಜಾರಿಗಳು ಸಹ ಇರ್ತಾರೆ. ಪೂಜಾರಿಗಳು ನಿಮ್ಮ ಜೊತೆಗೆ ಪೂಜಾರಿಗಳು ಕೂಡ ಸಹ ಇರ್ತಾರೆ. ಅರ್ಥಪೂರ್ಣವಾಗಿ ನಿಮಗೆ ಅರಿಶಿನ ಕುಂಕುಮ ಕೊಡೋಕ್ಕೆ ನಾವು ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ಬಂದು ನಿಮ್ಗೆ ಹತ್ತು ದಿನಗಳೊಳಗಡೆ ಕೊಟ್ಟುಬಿಟ್ಟು ನಾವು ಹೇಳ್ತೀವಿ, ನೀವು ಇಷ್ಟೇ ಮಾಡಬೇಕು, ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ. ಹತ್ತು ದಿನ ನಮಗೆ ನಿಮಗೆ ಇಪ್ಪತ್ತೇಳರಿಂದ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇದೆಯಾ ತಿಂಗಳು? ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಒಂಬತ್ತು ಮೂರು ದಿನದೊಳಗಡೆ ನಿಮ್ಗೆ ಅರಿಶಿನ ಕುಂಕುಮ ಕೊಡ್ತೀವಿ. ದಯವಿಟ್ಟು ಮಾರ್ಚ್ ಎಂಟು ಅಂದ್ರೆ ನಿಮ್ಗೆ ಎಂಟು ದಿವಸ ಕಾಲಾವಕಾಶ ಇರುತ್ತೆ. ಎಂಟು ದಿವಸದಲ್ಲಿ ನೀವು ಹೊಲಿಸ್ಕೊಂಡು ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿ ಹತ್ತರಿಂದ ಇಪ್ಪತ್ತು ಜನ ಪಟ್ಟಿ ಮಾಡಿಕೊಂಡು ಇಪ್ಪತ್ತು ನಾವು ನಿಮಗೆ ಅರಿಶಿನ ಇದು ಅರಿಶಿನ ಕುಂಕುಮ ಕೊಡುವ ಜೊತೆಗೆ ಅಷ್ಟರೊಳಗಡೆ ನೀವು ಲೀಸ್ಟ್ ಕೊಡಬೇಕು. ಯಾಕೆ ನೀವು ಲೀಸ್ಟ್ ಕೊಡ್ಬೇಕಂತಂದ್ರೆ ಒಂದೇ ಸಲ ಇಪ್ಪತ್ತು ಸಾವಿರ ಜನ ಮೂವತ್ತು ಸಾವಿರ ಜನ ಬಂದ್ರೆ ನಮ್ಮ ಹತ್ರ ಕಿಟ್ಟಿರಲ್ಲ.
ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಿಮಗೆ ಪಾಸ್ಗಳು ಕೊಡ್ತೀವಿ. ನೀವು ಎಷ್ಟು ಜನ ಲೀಸ್ಟ್ ಕೊಟ್ಟಿರ್ತೀರೋ ಅಷ್ಟು ನಾವು ನಿಮ್ಗೆ ಪಾಸ್ಗಳು ಕಳಿಸ್ತೀವಿ. ಆ ಪಾಸ್ಗಳಿರೋನ್ನ ಮಾತ್ರ ಕರ್ಕೊಂಡ್ಬರ್ಬೇಕು. ಇಲ್ಲ ಅಂದ್ರೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ತಿರ್ಗಿ ಏನಾದ್ರು ಪ್ರಾಬ್ಲಮ್ ಆದ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಅದರಿಂದ ನೀವು ಏನೇ ಆಗಲಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ನಿಮಗೆ ನಾವು ಇದನ್ನು ಸೇರಿಸ್ತೀವಿ. ಅಷ್ಟರೊಳಗಡೆ ನಿಮಗೆ ನಿಮ್ಮ ನಿಮ್ಮ ಊರಲ್ಲಿ ಹತ್ತರಿಂದ ಹದಿನೈದು ಜನ ಇಲ್ಲ ಇಪ್ಪತ್ತು ಜನನ ಪಟ್ಟಿ ಮಾಡಿ ನಮ್ಗೆ ಕೊಡಬೇಕು. ನಿಮ್ಮ ಹತ್ರ ಇರ್ಲಿ, ಒಂದೇ ಪಟ್ಟಿಯಲ್ಲಿ ಎರಡೆರಡು ಜನ ಬೇಡ. ಈ ಒಂದು ಒಂದು ಊರಲ್ಲಿ ಇಬ್ಬರು ಬಂದಿರ್ಬೋದು, ಮೂರು ಜನ ಬಂದಿರ್ಬೋದು, ನಾಲ್ಕು ಜನ ಬಂದಿರ್ಬೋದು. ಆ ಪಟ್ಟಿ ಬೇರೆ ಬೇರೆ ಇರಬೇಕು, ನೋಡ್ಕೊಳ್ರಿ. ನೀವು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನೋಡ್ಕೊಂಡು ಈ ಪಟ್ಟಿಯಲ್ಲಿ ಇರ್ತೀರೋ ಆ ಪಟ್ಟಿಗೆ ಹಾಕೊಳ್ಳಿ, ಆ ಪಟ್ಟಿಯಲ್ಲಿ ಇನ್ನೊಂದು ಪಟ್ಟಿಗೆ ಹಾಕೊಳ್ಳಿ. ಆಮೇಲೆ ಪಟ್ಟಿ ಮಾಡುವಾಗ ನಿಮ್ಮ ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ನೀವು ನಾಳೆ ಬೆಳಗ್ಗೆ ಎಲೆಕ್ಷನ್ಗಳಲ್ಲಿ ಗೆಲ್ಲಬೇಕಾದ್ರೆ, ಎಲೆಕ್ಷನ್ ನಿಲ್ಲಬೇಕಾದ್ರೆ ಎಲ್ಲ ಜಾತಿ ಧರ್ಮದವ್ರನ್ನೆಲ್ಲ ಹಾಕೊಂಡು ಪಟ್ಟಿ ಮಾಡ್ಕೋಬೇಕು. ಒಂದೇ ಜಾತಿಯವ್ರನ್ನ ಹಾಕೊಳ್ಳೋ ಪಟ್ಟಿ ಮಾಡ್ಕೊಂಡ್ರೆ ನಿಮಗೂ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗುತ್ತೆ ನಾಳೆ ಬೆಳಗ್ಗೆ ಪಾರ್ಟಿ ಕಟ್ಟಬೇಕಾದ್ರೆ. ಅದರಿಂದ ದಯವಿಟ್ಟು ಎಲ್ಲ ಜಾತಿ ಧರ್ಮದವ್ರನ್ನು ಸೇರಿಸ್ಕೊಂಡು ಪಟ್ಟಿ ಮಾಡ್ಕೊಂಡ್ರೆ ನಮ್ಮ ಟೀಮು, ನಮ್ಮ ಕಾಂಗ್ರೆಸ್ ಟೀಮು ನಿಮ್ಮ ಬೆಂಬಲವಾಗಿ ನಿಂತಿರ್ತೀವಿ. ನಿಮಗೆ ನಮಗೆ ಎಲ್ಲ ರೀತಿಯ ನಿಮಗೆ ಸಹಕಾರ ಕೊಡ್ತೀವಿ. ನಾವು ಒಂದು ಎಂಟು ತಿಂಗಳ ಒಳಗಡೆ ನಿಮ್ಮ ಹತ್ರ ಬಂದು ಪಟ್ಟಿ ಕಲೆಕ್ಟ್ ಮಾಡ್ತೀವಿ. ಅಷ್ಟರೊಳಗಡೆ ನೀವು ಪಟ್ಟಿ ಮಾಡಿ ಇಟ್ಕೊಂಡಿರಿ. ಆಮೇಲೆ ನಾವಿಲ್ಲಿ ಜನ ಕರ್ಕೊಂಡ್ ಬರ್ತೀರಲ್ಲ, ನಿಮ್ಮ ನಿಮ್ಮ ಪಂಚಾಯತಿಗೆ ನೀವು ಇಲ್ಲಿ ಲೀಡರ್ಗಳು ಬಂದಿರ್ತೀರ. ಯಾವುದೋ ಒಂದು ಪಂಚಾಯತಿ, ಎಕ್ಸಾಂಪಲ್ ನಾನು ಅಂಬಿಲ್ಕಲ್ ಪಂಚಾಯತಿ ತಗೋತೀನಿ. ಎಷ್ಟು ಜನ ಬಂದಿದ್ರೆ ಇಲ್ಲಿ ಕೈ ಎತ್ತಿ ಒಂದೇ ಒಂದು ನಿಮಿಷ. ಹೆಣ್ಮಕ್ಳು ಈ ಮೂಲೆಯಲ್ಲಿದ್ದಾರೆ, ಅಷ್ಟು ಜನ ಬಂದಿರೋದು, ಹಾ ಅಲ್ಲಿದ್ದಾರೆ. ನೀವು ನೋಡಿ, ಅಂಬಿಲ್ಕಲ್ ಪಂಚಾಯತಿ ಅಂತ ನಾನು ತಗೊಂಡಿದ್ದೀನಿ. ಇಲ್ಲಿ ಹದಿನೈದು ಜನ ಇದ್ದೀರಾ. ಈ ಹದಿನೈದು ಜನ ನಮಗೆ ಲೀಡ್ರು. ನೀವು ನಿಮ್ಮ ಪಂಚಾಯತಿಯವ್ರನ್ನೆಲ್ಲ ಒಂದು ಕಡೆ ಕೂಡಿಸ್ಬೇಕು. ನಾವು ಬೋರ್ಡ್ ಹಾಕಿರ್ತೀವಿ, ಅಂಬಲಿಗಲ್ ಪಂಚಾಯತಿ ಈ ಕಡೆ ಕುತ್ಕೋಬೇಕಂತ ಒಂದು ಬೋರ್ಡ್ ಹಾಕಿರ್ತೀವಿ. ನೀವು ಅಲ್ಲೇ ಕುತ್ಕೋಬೇಕು. ಅವ್ರನ್ನ ಇನ್ನೂರು ಜನನ ನೀವು ಹತ್ತತ್ತು ಜನ ಮಾಡ್ಕೊಂಡಿರ್ತಾರಲ್ಲ, ಅವ್ರನ್ನೆಲ್ಲ ಕಂದು ಕರ್ತಂದು ಒಂದು ಜಾಗದಲ್ಲಿ ಅಂಬಲಿಗಲ್ ಪಂಚಾಯತಿ ಇರುವ ಜಾಗದಲ್ಲೇ ಕೂಡಿಸ್ಬೇಕು. ನೀವು ಹದಿನೈದು ಜನ ಏನಿದ್ದೀರಾ, ಅಂಬಲಿಗಲ್ ಪಂಚಾಯತಿ ಲೀಡರ್ಗಳು ಏನಿದ್ದೀರಾ, ನೀವು ಹದಿನೈದು ಜನ ಸೇರ್ಕೊಂಡು ನೀವು ಕರ್ಕೊ ಬಂದಿರ್ತೀರಲ್ಲ ಪೂಜಾರಿನ ಇಟ್ಕೊಂಡು ನೀವು ಅರಿಶಿನ ಕುಂಕುಮ ಕುಂಕುಮ ಕೊಡಬೇಕು. ನೀವು ತಂಗಿ, ಅಕ್ಕ, ತಾಯಿ ಸಮಾನವಾಗಿ ಆ ಜವಾಬ್ದಾರದಲ್ಲಿ ನೀವು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು. ನಿಮ್ಮ ಪಂಚಾಯತಿಗೆ, ಅವರವ್ರ ಪಂಚಾಯತಿಗೆ ಅರಿಶಿನ ಕುಂಕುಮ ಕೊಡುವುದು ನಿಮ್ಮ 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 ಜವಾಬ್ದಾರಿನೇ. ಅದಕ್ಕೋಸ್ಕರನೇ ನಿಮ್ಮನ್ನ ಇವತ್ತು ಕರ್ ಕರೆತಂದಿರೋದು. ಅರ್ಥ ಆಯ್ತಾ? ಇದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿದ್ರೆ, ಎಲ್ಲ ಮುಖಂಡರಿಗೂ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ ಮನೆ ಮನೆಗೂ ನಾನು ಬಂದು ಅರಿಶಿನ ಕುಂಕುಮ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ. ನಿಮ್ಮ ಮನೆಯ ಮಗನಾಗಿ, ನಿಮ್ಮ ತಮ್ಮನಾಗಿ ಎಲ್ಲ ನನ್ನನ್ನು ನೋಡ್ರಿ ಅಂತ ಈ ಸಂದರ್ಭದಲ್ಲಿ ಮಾತನಾಡ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕುಟುಂಬದವರು, ಅಣ್ಣ ತಮ್ಮಂದಿರು, ಎಲ್ಲ ಕಾರ್ಯಕರ್ತರು, ಲೀಡರ್ಗಳು, ನಮ್ಮ ಪಕ್ಷದ ಮಿತ್ರರು ಎಲ್ಲರಿಗೂ ವಂದಿಸುತ್ತಾ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಏನಾದರೂ ಮರ್ತಿದ್ರೆ ಕ್ಷಮಿಸಬೇಕು. ಅಡಿಗೆ ಭಟ್ರಿಗೂ ಅಷ್ಟೇ thanks. ಒಂದು ಐದೇ ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ, ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ಐದು ನಿಮಿಷ, ಐದು ನಿಮಿಷ ಹತ್ತು ನಿಮಿಷ ಇರಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಜಾರು ಮಾಡ್ಕೋಬೇಡಿ. ಜೈ ಹಿಂದ್. ಇಲ್ವಂತೆ ಇಪ್ಪತ್ತೆಂಟು ಲಾಸ್ಟು, ಇಪ್ಪತ್ತೇಳು ಇಪ್ಪತ್ತೆಂಟು ಒಂದೇ ತಾರೀಕು, ಇಲ್ಲ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಮೂರು ದಿವಸದಲ್ಲಿ ನಿಮಗೆಲ್ಲ ತಲುಪಿಸ್ತೀವಿ.